ಮೂಡದ್ದು ಸಿದ್ದರಾಮಯ್ಯ ಅವರಿಗೆ ಮುಳುಗಾಗುತ್ತೆ ಅಂತ ಹೇಳಿ ಆಗ್ಲೇ ಪ್ಲಾನ್ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವ್ರಿಗೂ ಏನೇನು ಆಗಲ್ಲ. ನಾನು ಮುಂಚೆನೆ ನಿನ್ನೆನೂ ಮಾಧ್ಯಮದಲ್ಲಿ ಹೇಳಿದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಬಹಳ ಜನ ಆಸೆ ಇಟ್ಕೊಂಡಿದ್ದಾರೆ. ಆಸೆ ಇಟ್ಕೊಳ್ಳೋದು ತಪ್ಪಿಲ್ಲ ಅಂತ ಹೇಳಲ್ಲ ನಾನು, ತಪ್ಪಿದೆ ಅಂತ ಹೇಳಲ್ಲ.
ನೀವು ಆಸೆ ಇದೆ ಹಾಗಾದ್ರೆ?
ಯಾರಿಗ ಆಸೆ ಇಲ್ಲ? ನಿಮ್ಗೆ ಆಸೆ ಇಲ್ವಾ? ನೀವು ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಆಸೆ ಇಲ್ವಾ ನಿಮ್ಗೆ? ಯಾರಿಗನ ಒಬ್ಬ ಭಿಕ್ಷೆ ಬೇಡೋ ಭಿಕ್ಷೆ ಭಿಕ್ಷೆ ಬಿಡೋನು ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಆಸೆ ಇರ್ತದೆ ನನಗೆ. ಆಸೆ ಇರೋದು ಸಹಜ, ಅದು ಅದು ಯಾರು ಏನು ಮಾಡೋಕ್ಕಾಗಲ್ಲ. ಅಂದ್ರೆ ನಮ್ಮಲ್ಲಿ ಕುರ್ಚಿ ಯಾವುದು ಖಾಲಿ ಇಲ್ಲ
ಅಂದ್ರೆ ಈಗ ಈ ಸತೀಶ್ ಜಾರಕಿಹೊಳಿ ಹೆಸರು ಬಹಳ ಓಡ್ತಾ ಇದೆ. ಈಗ ಅವರೇ ಇದರಿಂದ ಒಂದು ಆಗಿಲ್ಲ.
ಸರ್. ಈಗ ಸತೀಶ್ ಇರ್ಲಿ, Zameer ಇರ್ಲಿ, ಆ ಪ್ರಶ್ನೆನೇ ಬರಲ್ಲ. ಕುರ್ಚಿ ಸಿದ್ದರಾಮಯ್ಯ ಅವ್ರು ಕೂತವ್ರೆ ಅಷ್ಟೇ.
ಅಲ್ಲ, ಮೂಡದ್ ಮುಳು ಆದ್ರೆ ಒಂದ್ ಪಕ್ಷ.
ಎಲ್ಲ ಆಗ್ತದೆ. ಏನು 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 ಏನಂತ ಆಗ್ತದೆ ಅವ್ರಿಗೆ?
ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಕೆಲವೊಂದಿಷ್ಟು ಸಂಜೆ ಪ್ರೆಸ್ ಮೀಟ್ ಮಾಡಿ ದಾಖಲೆಗಳನ್ನ ಏನೋ ಕೆಲವೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ
ಏನೇನು ಆಗಲ್ಲ. ಏನಾರ ತೊಂದರೆ ಆದ್ರೆ ಕುಮಾರಸ್ವಾಮಿಗೆ ತೊಂದರೆ ಆಗ್ತದೆ, ಸಿದ್ದರಾಮಯ್ಯಗೆ ಏನೇನು ತೊಂದರೆ ಆಗಲ್ಲ. ಈಗ ಪ್ರಾಸಿಕ್ಯೂಷನ್ಗೆ ರಾಜ್ಪಾಲ್ರು ಪರ್ಮಿಷನ್ ಪರ್ಮಿಷನ್ ಕೊಟ್ಟಿರಲ್ಲ, ಯಾರು ಪ್ರೈವೇಟ್ ದೂರ್ ಮೇಲೆ ಪರ್ಮಿಷನ್ ಕೊಟ್ಟಿರೋದು. ಇದು ಕುಮಾರಸ್ವಾಮಿ ಅವರಿಗೆ ನವೆಂಬರಲ್ಲಿ ಎಂಟು ತಿಂಗಳ ಹಿಂದೆನೆ ಪ್ರಾಸಿಕ್ಯೂಷನ್ಗೆ ಲೋಕಾಯುಕ್ತ ಅವ್ರು ಕೇಳಿರೋದು. ಲೋಕಾಯುಕ್ತ ಅವರು ಮಾನ್ಯ ರಾಜ್ಪಾಲ್ರು ಇಪ್ಪತ್ತಾರನೇ ತಾರೀಕು, ಜುಲೈ ಇಪ್ಪತ್ತಾರನೇ ತಾರೀಕು ಸಂಜೆ ಸಿ ಎಂಗೆ ದೂರು ಕೊಡ್ತಾರೆ. ಅವತ್ತೇ ಸಂಜೆ ನೋಟಿಸ್ ಸರ್ವ್ ಮಾಡ್ತಾರೆ. ಯಾರನ್ನ ಈಗ ನಮ್ಮ ಇಲಾಖೆಯಲ್ಲಿ ಯಾವ್ದನ್ನ ಒಂದು ಇದು ಬಂದ್ರೆ ನಾವು ಹತ್ತು ಬಾರಿ ಯೋಚನೆ ಮಾಡ್ತೀವಿ, ನೋಡ್ತೀವಿ, ಲೀಗಲ್ ಒಪಿನಿಯನ್ ತಗೊಂಡು ಮಾಡ್ತೀವಿ. ಇದ್ರಲ್ಲಿ ಸಿದ್ದರಾಮಯ್ಯ ಪಾತ್ರ ಏನಿದೆ? ಸಿದ್ದರಾಮಯ್ಯ ಏನೇನೋ ಪಾತ್ರ ಇಲ್ಲ.
ಸರ್. ಈಗ ಎಲ್ಲ ಸಮುದಾಯದ ಪ್ರಕಾರ ಹೊರಟಿದೆ ಸರ್ ಆಗ್ಬೇಕು ಅಂತ.
ಜಾಗತ್
ಯಾಕಂದ್ರೆ ಮೂಡದ್ದು ಸಿದ್ದರಾಮಯ್ಯ ಅವರಿಗೆ ಮುಳುಗಾಗುತ್ತೆ ಅಂತ ಹೇಳಿ ಆಗ್ಲೇ ಪ್ಲಾನ್ ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವ್ರಿಗೂ ಏನೇನು ಆಗಲ್ಲ. ನಾನು ಮುಂಚೆನೆ ನಿನ್ನೆನೂ ಮಾಧ್ಯಮದಲ್ಲಿ ಹೇಳಿದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಬಹಳ ಜನ ಆಸೆ ಇಟ್ಕೊಂಡಿದ್ದಾರೆ. ಆಸೆ ಇಟ್ಕೊಳ್ಳೋದು ತಪ್ಪಿಲ್ಲ ಅಂತ ಹೇಳಲ್ಲ ನಾನು, ತಪ್ಪಿದೆ ಅಂತ ಹೇಳಲ್ಲ.
ನೀವು ಆಸೆ ಇದೆ ಹಾಗಾದ್ರೆ?
ಯಾರಿಗ ಆಸೆ ಇಲ್ಲ? ನಿಮ್ಗೆ ಆಸೆ ಇಲ್ವಾ? ನೀವು ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಆಸೆ ಇಲ್ವಾ ನಿಮ್ಗೆ? ಯಾರಿಗನ ಒಬ್ಬ ಭಿಕ್ಷೆ ಬೇಡೋ ಭಿಕ್ಷೆ ಭಿಕ್ಷೆ ಬಿಡೋನು ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಆಸೆ ಇರ್ತದೆ ನನಗೆ. ಆಸೆ ಇರೋದು ಸಹಜ, ಅದು ಅದು ಯಾರು ಏನು ಮಾಡೋಕ್ಕಾಗಲ್ಲ. ಅಂದ್ರೆ ನಮ್ಮಲ್ಲಿ ಕುರ್ಚಿ ಯಾವುದು ಖಾಲಿ ಇಲ್ಲ
ಅಂದ್ರೆ ಈಗ ಈ ಸತೀಶ್ ಜಾರಕಿಹೊಳಿ ಹೆಸರು ಬಹಳ ಓಡ್ತಾ ಇದೆ. ಈಗ ಅವರೇ ಇದರಿಂದ ಒಂದು ಆಗಿಲ್ಲ.
ಸರ್. ಈಗ ಸತೀಶ್ ಇರ್ಲಿ, Zameer ಇರ್ಲಿ, ಆ ಪ್ರಶ್ನೆನೇ ಬರಲ್ಲ. ಕುರ್ಚಿ ಸಿದ್ದರಾಮಯ್ಯ ಅವ್ರು ಕೂತವ್ರೆ ಅಷ್ಟೇ.
ಅಲ್ಲ, ಮೂಡದ್ ಮುಳು ಆದ್ರೆ ಒಂದ್ ಪಕ್ಷ.
ಎಲ್ಲ ಆಗ್ತದೆ. ಏನು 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 ಏನಂತ ಆಗ್ತದೆ ಅವ್ರಿಗೆ?
ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಕೆಲವೊಂದಿಷ್ಟು ಸಂಜೆ ಪ್ರೆಸ್ ಮೀಟ್ ಮಾಡಿ ದಾಖಲೆಗಳನ್ನ ಏನೋ ಕೆಲವೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ
ಏನೇನು ಆಗಲ್ಲ. ಏನಾರ ತೊಂದರೆ ಆದ್ರೆ ಕುಮಾರಸ್ವಾಮಿಗೆ ತೊಂದರೆ ಆಗ್ತದೆ, ಸಿದ್ದರಾಮಯ್ಯಗೆ ಏನೇನು ತೊಂದರೆ ಆಗಲ್ಲ. ಈಗ ಪ್ರಾಸಿಕ್ಯೂಷನ್ಗೆ ರಾಜ್ಪಾಲ್ರು ಪರ್ಮಿಷನ್ ಪರ್ಮಿಷನ್ ಕೊಟ್ಟಿರಲ್ಲ, ಯಾರು ಪ್ರೈವೇಟ್ ದೂರ್ ಮೇಲೆ ಪರ್ಮಿಷನ್ ಕೊಟ್ಟಿರೋದು. ಇದು ಕುಮಾರಸ್ವಾಮಿ ಅವರಿಗೆ ನವೆಂಬರಲ್ಲಿ ಎಂಟು ತಿಂಗಳ ಹಿಂದೆನೆ ಪ್ರಾಸಿಕ್ಯೂಷನ್ಗೆ ಲೋಕಾಯುಕ್ತ ಅವ್ರು ಕೇಳಿರೋದು. ಲೋಕಾಯುಕ್ತ ಅವರು ಮಾನ್ಯ ರಾಜ್ಪಾಲ್ರು ಇಪ್ಪತ್ತಾರನೇ ತಾರೀಕು, ಜುಲೈ ಇಪ್ಪತ್ತಾರನೇ ತಾರೀಕು ಸಂಜೆ ಸಿ ಎಂಗೆ ದೂರು ಕೊಡ್ತಾರೆ. ಅವತ್ತೇ ಸಂಜೆ ನೋಟಿಸ್ ಸರ್ವ್ ಮಾಡ್ತಾರೆ. ಯಾರನ್ನ ಈಗ ನಮ್ಮ ಇಲಾಖೆಯಲ್ಲಿ ಯಾವ್ದನ್ನ ಒಂದು ಇದು ಬಂದ್ರೆ ನಾವು ಹತ್ತು ಬಾರಿ ಯೋಚನೆ ಮಾಡ್ತೀವಿ, ನೋಡ್ತೀವಿ, ಲೀಗಲ್ ಒಪಿನಿಯನ್ ತಗೊಂಡು ಮಾಡ್ತೀವಿ. ಇದ್ರಲ್ಲಿ ಸಿದ್ದರಾಮಯ್ಯ ಪಾತ್ರ ಏನಿದೆ? ಸಿದ್ದರಾಮಯ್ಯ ಏನೇನೋ ಪಾತ್ರ ಇಲ್ಲ.
ಸರ್. ಈಗ ಎಲ್ಲ ಸಮುದಾಯದ ಪ್ರಕಾರ ಹೊರಟಿದೆ ಸರ್.
ಜಾಗತ್
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.